ಕರಾವಳಿ ಅಂದರೆ ಬಿ ಜೆ ಪಿಯ ಭದ್ರಕೋಟೆ, ಅದೀಗಾಗಲೇ ಎಲ್ಲರೂ ಅದನ್ನೇ ಹೇಳುವಂಥದ್ದು, ಬಿ ಜೆ ಪಿಯ ಭದ್ರಕೋಟೆ ಅಂತ. ಸತತವಾಗಿ ಬಿ ಜೆ ಪಿ ಗೆಲುವನ್ನೇ ಸಾಧಿಸ್ತಾ ಬಂದಿರುವಂಥ ಈ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಸಾಧಿಸತ್ತಾ?
ಸ್ವಾತಂತ್ರ್ಯ ಆದ ನಂತರ ಆದ ನಡೆದಂಥ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಅತಿ ದೋ ಸುದೀರ್ಘ ಕಾಲಕ್ಕೆ ರಾಜಕಾರಣ ಮಾಡಿರುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಭಾಗದಲ್ಲಿ ಯಾವ ಪಕ್ಷವೂ ನನ್ನ ಭದ್ರಕೋಟೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಭದ್ರಕೋಟೆಯನ್ನು ನಿರ್ಧಾರ ಮಾಡೋದು ಮತದಾರರು. ಮತದಾರರು ಬೇಸತ್ತು ಹೋಗಿದ್ದಾರೆ. ಬೇರೆ ಬೇರೆ ವಿಚಾರಗಳು ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಆಗುತ್ತಿರುವಂಥ ವಿಚಾರಗಳು, ದ್ವೇಷದ ರಾಜಕಾರಣ, ಇವೆಲ್ಲವನ್ನ ಮತದಾರರು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇಂಥ ಭದ್ರಕೋಟೆ ಅಂತ ಜಾಗದಲ್ಲೂ ಕೂಡ ಎರಡು ಶಾಸಕರನ್ನು ಗೆಲ್ಲಿಸ್ಕೊಟ್ಟಿರುವಂಥ ಹೆಗ್ಗಳಿಕೆ ಇದೆ. ಕಳೆದ ಬಾರಿ ಎಲ್ಲ ಶಾಸಕರು, ಸುಳ್ಯ ಒಂದು ಬಿಟ್ಟು ಎಲ್ಲ ಶಾಸಕರನ್ನ ಗೆಲ್ಸ್ ಗೆಲ್ಸ್ಕೊಟ್ಟಂಥ ಇತಿಹಾಸ ಈ ಜಿಲ್ಲೆಗಿದೆ. ಆದ್ದರಿಂದ ಜನರು ಅದನ್ನು ನಿರ್ಧಾರ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಓಕೆ ಸರ್, ಮೋದಿಯ ಅಲೆಯಲ್ಲಿ ಇರುವಂತಹ ಯುವಕರು ಯುವಕರು ಕಾಂಗ್ರೆಸ್ ಹತ್ರ ಬರ್ತಾರಾ? ಅಂದರೆ ಮೋದಿಯಲ್ಲೇ ಸಾಕಷ್ಟು ಇದೆ, ಕಳೆದ ಬಾರಿ ಕೂಡ ನೋಡ್ಬೋದು ನಾವು. ಈ ಸಲ ಅದು ಏನು ತನ್ನ ಒಂದು ಛಾಪನ್ನ ಮೂಡಿಸತ್ತಾ?
ಈ ಬಾರಿ ಕರ್ನಾಟಕದಲ್ಲಿರುವಂಥ ಏಕೈಕ ಅಲೆ ಅದು ಗ್ಯಾರಂಟಿ ಅಲೆ. ಐದು ಅಲೆಗಳು, ಯಾವ ಮೋದಿನೂ ಇಲ್ಲ, ಯಾರೂ ಇಲ್ಲ. ಐದು ಅಲೆಗಳು ಬಡತನವನ್ನು ಕ ತದ್ ಕಟ್ಟ ಕಡೆಯ ಬಡವನಿಗೂ ಮುಟ್ಟಿದಂಥ ಏಕೈಕ ಕಾರ್ಯಕ್ರಮ ಯಾವುದಾದ್ರು ಇದ್ದರೆ ಅದು ಕಾಂಗ್ರೆಸ್ ಕೊಟ್ಟಿರುವಂಥ ಐದು ಗ್ಯಾರಂಟಿ. ಐವತ್ತೆಂಟು ಸಾವಿರ ಕೋಟಿಯಷ್ಟು ರೂಪಾಯಿಯನ್ನು ನೇರವಾಗಿ ಬಡವರಿಗೆ ಕೊಡುವಂಥ ಕಾರ್ಯಕ್ರಮ. ಆದ್ದರಿಂದ ಈ ಗ್ಯಾರಂಟಿ ಅಲೆಯ ಮುಂದೆ ಎಲ್ಲ ಅಲೆಗಳು ಕೊಚ್ಚಿ ಹೋಗುತ್ತೆ.
ಓಕೆ ಸರ್, ಜಾತಿ ಆಧಾರದ ಮೇಲೆ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ ಹೈಕಮಾಂಡ್, ಈ ಬಗ್ಗೆ ಹೇಳೋದಾದ್ರೆ?
ಪದ್ಮರಾಜ್ ಯಾವ ಜಾತಿ ಆಧಾರದ ಮೇಲೆ ನಿಲ್ಲಿಸಿದಂಥ ಕ್ಯಾಂಡಿಡೇಟ್ ಅಲ್ಲ. ಪದ್ಮರಾಜ್ ಒಬ್ಬ ವಿದ್ಯಾವಂತ, ಕಾಂಗ್ರೆಸ್ನ ಒಬ್ಬ ಕ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡಿರುವಂಥ ಒಬ್ಬ ಅಭ್ಯರ್ಥಿ. ಆತನನ್ನು ಈ ಬಾರಿ ಇಳಿಸಿರುವಂಥದ್ದು ಒಂದು ಜಾತ್ಯತೀತ ನೆಲೆಯಲ್ಲಿ ಎಲ್ಲರನ್ನ ಒಂದು ಮಾಡಿ ಯಾವ ದ್ವೇಷವನ್ನು ಕಾರುವಂಥ ಅಭ್ಯರ್ಥಿ ಬೇಡ, ಒಬ್ಬ ಸುಸಂಸ್ಕೃತ ಒಬ್ಬ ವಿದ್ಯಾವಂತ ಅಭ್ಯರ್ಥಿ ಬೇಕು ಅಂತ ಈ ಬಾರಿ ಪದ್ಮರಾಜ್ರವರನ್ನು ಗೆಲ್ಲಿಸಿದ್ದಾರೆ. ಜನ ನಿರ್ಧಾರ ಮಾಡಿ ಅತಿ ಹೆಚ್ಚು ಮತದಿಂದ ಅವರನ್ನ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ.
Thank you sir.